ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ಸಾಯಿಬಾಬಾರವರ ಟ್ಯಾರೋ ಸಂದೇಶ, ಗೈಡೆನ್ಸ್, ಅಡ್ವೈಸ್ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮನಸ್ಸಿನಲ್ಲಿ ಸಾಯಿಬಾಬಾರವರಿಗೆ ಪ್ರಾರ್ಥಿಸ್ರಿ, ನಿಮ್ಮ ಯಾವುದೇ ಪ್ರಶ್ನೆಗೆ ಉತ್ತರ ಸಿಗಲಿ ಅಂತ ಕೇಳ್ರಿ. ಮನಸ್ಸಿಂದ ನೀವು ಕೇಳೋದ್ರಿಂದ ಖಂಡಿತವಾಗ್ಲೂ ಬಾಬಾ ನಿಮಗೆ ಉತ್ತರ ಕೊಟ್ಟೇ ಕೊಡ್ತಾರೆ. ನಿಮಗೆ ಈ ಒಂದು ಗೈಡೆನ್ಸ್, ಅಡ್ವೈಸ್ ನಿಮಗೆ ಕನೆಕ್ಟ್ ಆದರೆ ಮಾತ್ರ ಎಕ್ಸೆಪ್ಟ್ ಮಾಡಿ, ಇಲ್ಲಾಂದರೆ ಬಿಡಬಹುದು. ನಮ್ಮ ಮನಸ್ಸಿನಲ್ಲಿ ನಾವು ಏನೋ ಒಂದು ಆಸೆನ ಇದು ಈಡೇರಲಿ ಅಂತ ಅಂದ್ಕೊಂಡಿರ್ತೀವಿ. ಅದು ಸಹಿತ ನಾವು ಕೇಳ್ಕೊಂಡಿಲ್ಲ ಅಂದರೂ ಅದನ್ನು ತಾಯಿ ಥರ ಅರ್ಥ ಮಾಡಿಕೊಂಡು, ನಮ್ಮ ಮನಸ್ಸಿನ ಒಂದು ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರಿಗಿದು ಬೇಕು, ನಾನು ಕೊಡಬೇಕು ಅಂತ ಎಷ್ಟೊಂದು ಸಲ ನಮ್ಮ ಸಣ್ಣ ಪುಟ್ಟ ಆಸೆನೆಲ್ಲ ಬಾಬಾ ಈಡೇರಿಸಿರ್ತಾರೆ. ಇವಾಗ ಟ್ಯಾರೋ ಮೂಲಕ ನಿಮಗೆ ಏನಾದರೂ ಉತ್ತರ ಸಿಗಬಹುದೇನೋ ನೋಡಿ, ಬಾಬಾನ ಮನಸ್ಸಿಂದ ಪ್ರಾರ್ಥಿಸಿರಿ, ಪ್ರಾರ್ಥಿಸ್ತಾ ಉತ್ತರ ಕೇಳಿ, ಖಂಡಿತವಾಗ್ಲೂ ನಿಮಗೆ ತೃಪ್ತಿ ಆಗ್ತಕ್ಕಂಥ ಉತ್ತರ ಸಿಗಬಹುದು. ಹಾಗಿದ್ರೆ ಬನ್ನಿ, ಟ್ಯಾರೋಟ್ ಅಂದರೆ ಸಾಯಿಬಾಬಾರವರ ಸಂದೇಶ, ಅಡ್ವೈಸ್ ಏನಿದೆ ಅಂತ ತಿಳ್ಕೊಳ್ಳೋಣ.
ಕೇಳಿ. ಸಾಯಿಬಾಬಾ ನಿಮಗೆ ತುಂಬ ಅದ್ಭುತವಾದ ಬೆಳವಣಿಗೆಯನ್ನು ನಿಮ್ಮ ಜೀವನದಲ್ಲಿ ತರ್ತಿದ್ದಾರೆ. ಬಹಳ ದಿನಗಳಿಂದ ನೀವು ಕಷ್ಟಗಳನ್ನು ಅನುಭವಿಸ್ತಿದ್ದೀರಲ್ಲ, ಅದಕ್ಕೆ ನಿಮಗೆ ಈ ಗೈಡೆನ್ಸ್ ನಿಮಗೆ ಅದ್ಭುತವಾಗಿ ಅನ್ವಯಿಸುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮ್ಮ ಕಷ್ಟ, ನಿಮ್ಮ ಒಂದು ನೋವು, ನಿಮ್ಮ ಹತಾಶೆ, ನಿಮ್ಮ ಒಂದು ಸಂಕಷ್ಟಗಳಿಗೆ ಬಾಬಾ ಪರಿಹಾರ ತಂದಿದ್ದಾರೆ. ಆ ಅದನ್ನೆಲ್ಲ ತಮ್ಮ ಧ್ವನಿ ಒಳಗಡೆ ಅವರು ಬರ್ನ್ ಮಾಡ್ತಿದ್ದಾರೆ. ಸುಡುವ ಮೂಲಕ ನಿಮಗೆ ಏಳಿಗೆಯನ್ನು ತರ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಅವರು ಅಬಂಡೆಂಟ್ ಅಂದರೆ ಸಮೃದ್ಧಿನ ತಗೊಂಡು ಬರ್ತಿದ್ದಾರೆ. ಸಮೃದ್ಧಿ ಕಾರ್ಡ್ ಬಂದಿದೆ. ಸಮೃದ್ಧಿ ಅಂತಂದರೆ ನಿಮಗೆ ಗೊತ್ತು, ಹಣದೇ ಆಗಿರಲಿ, ಜಾಬ್ ಆಗಿರಲಿ, ಮದುವೆ ಆಗಿರಲಿ, ಮಕ್ಕಳ ವಿಷಯಕ್ಕೆ ಆಗಿರಲಿ, ಮತ್ತು ಯಾವುದೇ ವಿಷಯಕ್ಕಾಗಿದ್ದರೂ ಬಾಬಾ ನಿಮ್ಮ ಜೀವನದಲ್ಲಿ ಏಳಿಗೆನ ತರ್ತಿದ್ದಾರೆ. ಅವರು ನಿಮ್ಮ ಜೀವನದಲ್ಲಿ ಬೆಳಕಾಗಿ ಬರ್ತಿದ್ದಾರೆ. ನೋಡಿ ಹೇಗೆ ಬೆಳಕಾಗಿ ನಿಂತಿದ್ದಾರೆ ಅಂತಂದರೆ, ಅವ್ರು ನೀವು ಅಂದ್ಕೊಂಡಿರೋದಿಲ್ಲ ಅಂಥ ಸಮಯದಲ್ಲೂ ಅವ್ರು ನಿಮಗೆ ಬೆನ್ನೆಲುಬಾಗಿದ್ದರು. ಇವಾಗ ಸಂಪೂರ್ಣವಾದ ಏಳಿಗೆನ ನಿಮ್ಮ ಜೀವನದಲ್ಲಿ ತರ್ತಿದ್ದಾರೆ. ನೀವು ಯಾವುದೇ ಕೆಲಸ ಈಗ ಏನು ಅಂದ್ಕೊಂಡ್ರು ಅದಕ್ಕೆ ಸಾಯಿಬಾಬಾ ಅವ್ರ ಕಡೆಯಿಂದ ಆಗುತ್ತಾ ಇಲ್ವಾ ಅಂತ ನೀವು ಕೇಳ್ತೀರ, ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದ ಕೆಲಸ ಆಗೇ ಆಗುತ್ತೆ. ಸ್ಟ್ರಾಂಗ್ ಆಗಿ ಬಂದಿದೆ, ಎಸ್ ಅಂತ ಕಾರ್ಡ್ ಬಂದಿದೆ. ಸ್ಟ್ರಾಂಗ್ ಆಗಿ ನೀವು ಅಂದ್ಕೊಂಡಿದ್ದ ಕೆಲಸ ಆಗೇ ಆಗುತ್ತೆ. ಆದರೆ ನೀವು ನಿಮ್ಮ ಕೆಲಸ ಆಗಬೇಕು ಅಂದರೆ ಮೂರು ವಿಷಯನ ಮರಿಬಾರ್ದು. ನೀವು ಒಳ್ಳೆಯ ಯೋಚನೆ ಕಂಪಲ್ಸರಿ ಮಾಡಲೇಬೇಕು. ನೀವು ಮಾಡಿದ್ದು ಹೋದ ಜನ್ಮದ ಪುಣ್ಯ ನಿಮಗೆ ಈಗ ಕೈ ಹಿಡೀತಿದೆ. ಮತ್ತು ನಿಮ್ಮ ಮಾತುಗಳು ನಿಮ್ಮ ಮಾತುಗಳು ಕೂಡ ಸ್ಪಷ್ಟವಾಗಿರಬೇಕು, ಪ್ರೀತಿಯುತವಾಗಿದ್ದರೆ ನೀವು ಅಂದ್ಕೊಂಡಿದ್ದು ಈಡೇರುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಕೆಲಸದಲ್ಲಿ ಏನಾದರೂ ನಿಮಗೆ ಸ್ವಲ್ಪ ಡಿಲೇ ಆಗ್ತಿದೆ ಅಥವಾ ನೀವು ಅಂದ್ಕೊಂಡಿದ್ದು ನಿಮಗೆ ಆಗ್ತಿಲ್ಲ, ಏನಾದರೂ ಅಡೆತಡೆ ಉಂಟಾಗ್ತಿದೆ ಅಂತಂದರೆ ಸ್ವಲ್ಪ ನೀವು ಬೇರೆಯವ್ರ ಕಡೆಯಿಂದ ಸಹಾಯ ತೊಗೊಳೋದ್ರಿಂದ ನೀವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಅಂತ ಹೇಳ್ತಿದ್ದಾರೆ. Ask for help from others ಅಂತ ಹೇಳ್ತಿದ್ದಾರೆ. ಬೇರೆ ಯಾರ ಕಡೆನಾದರೂ ನೀವು ಸ್ವಲ್ಪ ಸಹಾಯ ತೊಗೊಳೋದ್ರಿಂದ ನೀವು ಅಂದ್ಕೊಂಡಿದ್ದ ಕೆಲಸ ಇನ್ನೂ ಶೀಘ್ರವಾಗಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಬಿಗ್ ಹ್ಯಾಪಿ ಚೇಂಜಸ್ನ ತರ್ತಿದ್ದಾರೆ ಸಾಯಿಬಾಬಾ.
ನಿಮ್ಮ ಇಷ್ಟು ದಿನದ ಕಾಯುವಿಕೆ ಮುಗಿಯಿತು ಅಂತ ಹೇಳ್ತಿದ್ದಾರೆ. ಬಿಗ್ ಹ್ಯಾಪಿ ಚೇಂಜಸ್, ನಿಮ್ಗೆ ಯಾವುದರಲ್ಲಿ ಏಳಿಗೆ ಬೇಕು ಅಂತ ನೀವು ಬಯಸಿದ್ರಲ್ಲ, ಅದರಲ್ಲೆಲ್ಲ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ನೀವೇನಾದರೂ ವಿದ್ಯಾಭ್ಯಾಸದಲ್ಲಿ ಏನಾದರೂ ಸಕ್ಸಸ್ ಸಿಗಬೇಕು ಅಂದರೆ ನೀವು ಎಷ್ಟು ಕಷ್ಟಪಟ್ಟು ಓದ್ತಿರ್ತೀರಲ್ವ, ಅಷ್ಟೆಲ್ಲ ಕಷ್ಟಪಟ್ಟು ಓದಿದ್ರೂ ನನಗಿದು ಕೈ ಹಿಡಿತಿಲ್ವಲ್ಲ ಯಾಕೆ ಅಂತ ನಿಮ್ಮ ಒಂದು ಚಿಂತೆ ಆಗಿತ್ತು. ಆದರೆ ಇನ್ಮೇಲೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಎಕ್ಸಾಮ್ಸ್ ಇರಲಿ, ನಿಮ್ಮ ಒಂದು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಾದರೂ ಬರೀತಿದ್ರೆ ಖಂಡಿತವಾಗ್ಲೂ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಬಾಬಾರ ಆಶೀರ್ವಾದದಿಂದ ನಿಮಗೆ ಬಿಗ್ ಹ್ಯಾಪಿ ಚೇಂಜಸ್ ಅಂತಂದರೆ ನಿಮಗೆ ಬೇಕಾಗಿರ್ತಕ್ಕಂಥ ಪಾಸಿಟಿವ್ ರಿಸಲ್ಟ್ ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾರೆ ಸಾಯಿಬಾಬಾ. ಇನ್ನು ನೀವು ಯಾವುದೇ ಕಾಯ್ತಕ್ಕಂಥ ಅವಶ್ಯಕತೆ ಇಲ್ಲ, ಎಲ್ಲ ನೀವು ಅಂದುಕೊಂಡಂತೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಹೊಲದ ಕೆಲಸದ ಸಲುವಾಗಿ ನಿಮ್ಮ ಕೋರ್ಟ್ ಕಚೇರಿನಲ್ಲಿ ಏನಾದರೂ ಇದ್ದರೆ ನಿಮ್ಮ ಈ ಒಂದು ಯಾವುದೇ ಕಾಯುವಿಕೆ ಇದೆಯಲ್ಲ, ಆ ಕಾಯುವಿಕೆ ಇನ್ನು ಮುಗೀತು. ನಿಮ್ಮಲ್ಲಿ ನಾನು ನಿಮ್ಮ ಜೀವನಕ್ಕೆ ಬೆಳವಣಿಗೆನ ತರ್ತಿದ್ದೀನಿ, ಸಕ್ಸಸ್ ತರ್ತಿದ್ದೀನಿ, ಇನ್ನೇನಿದ್ರೂ ಎಲ್ಲ ಪ್ರತಿಯೊಂದು ವಿಷಯದಲ್ಲೂ ನಿಮ್ಮ ಪರವಾಗಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದ ಹೊಸ ಅಧ್ಯಾಯನೇ ಸ್ಟಾರ್ಟ್ ಆಗ್ತಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ಬಾಬಾರವರೇ ಸ್ವತಃ ನಿಮ್ಮ ಒಂದು ಜೀವನ ಸೃಷ್ಟಿಸೋಕೆ ಹೊರಟಿದ್ದಾರೆ. ಅದು ನಿಮ್ಮ ಸಂಬಂಧಗಳಲ್ಲೇ ಆಗಿರಲಿ, ನಿಮ್ಮ ಜೀವನದ ಕೆರಿಯರ್ ಅಂತ ಹೇಳಿ ಬರುತ್ತಲ್ಲ, ಜಾಬ್ ಆಗಿರಲಿ, ಹಣದ ವಿಷಯ ಆಗಿರಲಿ, ಯಾವುದೇ ವಿಷಯದಲ್ಲಾಗಿದ್ರೂ ಇಷ್ಟು ಇಷ್ಟು ದಿನ ಇರ್ತಕ್ಕಂತಹ ಒಂದು ನೆಗೆಟಿವಿಟಿ ಎಲ್ಲ ಹೋಗಿ ಒಂದು ಅದ್ಭುತವಾದಂತಹ ರಿಸಲ್ಟ್ ನಿಮಗೆ ಬಾಬಾ ಕೊಡೋದಕ್ಕೆ ತಯಾರಾಗಿದ್ದಾರೆ. ಈ ಒಂದು ಅದ್ಭುತ ಚೇಂಜಸ್ ಏನು ನಡೀತಿದೆಯಲ್ಲ ಅದೆಲ್ಲ ಬಾಬಾನ ಆಶೀರ್ವಾದದಿಂದ ಅಂತೇಳಿ ನೀವು ಯಾವತ್ತಿಗೂ ಮರೆಯೋದಕ್ಕೆ ಹೋಗಬೇಡಿ. ಇಷ್ಟು ದಿನದ ನಿಮ್ಮ ಒಂದು ಕಾಯುವಿಕೆಗೆ ಫಲಿತಾಂಶ ಬಾಬಾ ಕೊಡ್ತಿದ್ದಾರೆ. ನೀವು ಇಷ್ಟು ದಿನ ಈ ಒಂದು ಕ್ಷಣಕ್ಕೋಸ್ಕರ ತುಂಬ ದಿನದಿಂದ ಕಾಯ್ತಾ ಇರ್ತೀರಲ್ವಾ, ಅದಕ್ಕೋಸ್ಕರ ಬಾಬಾ ನಿಮಗೆ ಒಂದು ಅದ್ಭುತ ಅವಕಾಶವನ್ನು ತಂದು ಒದಗಿಸ್ತಾರೆ. ನಿಮಗೆ ಇನ್ನು ಕೆಲವೇ ದಿನಗಳಲ್ಲಿ ನೀವು ಅದ್ಭುತ ಅವಕಾಶಗಳನ್ನು ತಂದು ನಿಮ್ಮ ಮುಂದೆ ಸುರಿತಿದ್ದಾರೆ. ನೀವು ಯಾವುದನ್ನು ಆಯ್ಕೆ ಮಾಡ್ಕೋತೀರೋ ಅದು ನಿಮ್ಮ ಕೈನಲ್ಲಿ ಇರುತ್ತೆ. ಇನ್ನು ನೀವು ಯಾವುದೇ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನಿಮ್ಮ ಜೀವನದಲ್ಲಿ ಬಾಬಾ ಅದ್ಭುತನ ಸೃಷ್ಟಿ ಮಾಡಲು ಹೊರಟಿದ್ದಾರೆ. ಹಾಗಾಗಿ ಧೈರ್ಯವಾಗಿ ಮುನ್ನುಗ್ಗಿ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ದಿನದ ಸಾಯಿಬಾಬಾರವರ ಟ್ಯಾರೋ ಸಂದೇಶ. ಓಂ ಸಾಯಿರಾಮ್.